ಮಾಡ್ತೀನಿ. ಸೊ ಈ ಪ್ಯಾಡನ್ನು ಅವ್ರು ಹಾಕ್ಕೊಳ್ತಾರೆ. ಆ ಹಾಕ್ಕೊಳ್ಳೋ ಜಾಗದಿಂದ ಒಂದೂವರೆ ಇಂಚಲ್ಲಿ ಗರ್ಭಕೋಶ ಇರುತ್ತೆ. ಆ ಗರ್ಭಕೋಶ ಏನಾಗುತ್ತೆ, ಬ್ಲೀಡ್ ಆಗೋ ಟೈಮಲ್ಲಿ ಈ ಒಂದು ಪ್ಲಾಸ್ಟಿಕ್ ರೀಪ್ರೋಸೆಸ್ ಆಗಿರ್ತಕ್ಕಂಥ ಪ್ರಾಡಕ್ಟನ್ನು ಹಾಕೋದ್ರಿಂದ ಅದ್ರ ಮೇಲೆ ಬ್ಲಡ್ ಬಿದ್ದ ತಕ್ಷಣ it's convert dioxin ಅಂತ ಒಂದು ಕೆಮಿಕಲ್ ಕ್ರಿಯೇಟ್ ಆಗುತ್ತೆ. ಆ ಡಯಾಕ್ಸಿನ್ ಕೆಮಿಕಲ್ ಏನು ಮಾಡುತ್ತೆ, ಗರ್ಭಕೋಶವನ್ನು ಹಾಳು ಮಾಡ್ತಾ ಬರುತ್ತೆ. ಸೊ ಆ ಒಂದು ಡಯಾಕ್ಸಿನ್ ಯಾಕಪ್ಪ ಅಂದರೆ ಇವತ್ತು ಈ ಪ್ಯಾಡಲ್ಲಿ ಯಾವುದೇ ಥರದ ಆಕ್ಸಿಜನ್ ಕಂಟೆಂಟ್, ಆಕ್ಸಿಜನ್ ಹೋಗ್ತಕ್ಕಂಥ ಲೇಯರ್ಸ್ ಇರಲ್ಲ, ಎಲ್ಲ ಪ್ಲಾಸ್ಟಿಕ್ಕಿಂದ ಆಗಿರ್ತಕ್ಕಂಥದ್ದು. ಸೊ ಜಸ್ಟ್ ನೋಡಿ, ನಿಮಗೆ ಕಂಪ್ಲೀಟ್ ಪ್ಲಾಸ್ಟಿಕ್ಕಿಂದ ಇರುತ್ತೆ. ಸೊ ಎಂಟು ಲೇಯರ್ ಇದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಏನಿಲ್ಲ ಇಲ್ಲಿ, ಕ್ಲಿಯರ್.
ಕಾಟನಾ ಸರ್ ಅದು?
ಹ್ಞೂ.
ಕಾಟನ್ ಇದು, ವೇಸ್ಟ್ ವೇಸ್ಟ್ ಕಾಟನ್.
ಅಂದರೆ ವೆಯ್ಟ್ ಆದಮೇಲೆ ಮಕ್ಕಳು ಸ್ಕೂಲಿಂದ ನಡ್ಕೊ ಬರ್ತಾ ಇರ್ತಾರೆ, ಬಸ್ಸಲ್ಲಿ ಹೆಣ್ಮಕ್ಳು ಹೋಗ್ತಾ ಇರ್ತಾರೆ, ಎಲ್ಲ ಇಚ್ಚಿಂಗ್ ಆಗುತ್ತೆ ತೊಡೆಗೆಲ್ಲ ಅಂಟ್ಕೊಳ್ಳುತ್ತೆ.
ಇಲ್ಲಿ ನೋಡ್ರಿ, ಇಲ್ಲಿ ಪ್ಲಾಸ್ಟಿಕ್
ಹೌದು.
ಓಕೆ, ಇದು ಕ್ಯಾಶುವಲ್ ಹೊರಗಡೆ ಸಿಗ್ತಕ್ಕಂಥದ್ದು ಎಲ್ಲ ಮೆಡಿಕಲಲ್ಲೂ.
ಹೊರಗಡೆ. ಹೌದು ಸರ್, ಹೌದು. ಸೊ ಇವತ್ತು ನಾನು ನಿಮಗೆ ಒಂದು ಹೆಲ್ತ್ ಅವೇರ್ನೆಸ್ ಮೂಡಿಸ್ಲಿಕ್ಕೋಸ್ಕರ ಈ ಒಂದು ಪ್ಯಾಡನ್ನು ನಾನು ನಿಮಗೆ ಡೆಮೋವನ್ನು ತೋರಿಸ್ತಾ ಇದ್ದೀನಿ. ಸೊ ಇದು ಒಂದು ಎಂಟು ಲೇಯರ್ ಇರ್ತಕ್ಕಂಥ ಪ್ಯಾಡು ಯಾವ ಥರ ಇದೆ ಅನ್ನೋದನ್ನು ಇದನ್ನು ನೀವು ಲೈವ್ ಆಗಿ ನೋಡ್ಬೋದು.
ಹ್ಞೂ, ಅದರೆಲ್ಲ ಮೂರಿದೆ.
ಹ್ಞೂ.
ಕ್ಲಿಯರ್.
ಹ್ಞೂ
ಒಂದು
ನ್ಯಾನೋ ಟೆಕ್ನಾಲಜಿ ಒಂದು ಚಿಪ್ ಇದು. ಇಲ್ಲಿ ನೋಡಿ, ಸ್ಮಾಲ್ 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 ಹೋಲ್ಸ್ ಇದೆ. ಅಂದ್ರೆ ಒಬ್ಬ
ಇರುತ್ತೆ.
ಆಕ್ಸಿಜನ್ ತಗೊಳುತ್ತೆ.
ಹೆಣ್ಮಗಳ ಆಕ್ಸಿಜನ್ ರಿಲೀಸ್ ಆಗ್ತಾ ಇತ್ತಂದ್ರೆ ಹಿಂದಿನ ಕಾಲದಲ್ಲಿ ಕಾಟನ್ ಅನ್ನು ಬಳಕೆ ಮಾಡ್ತಾ ಇದ್ರು, because of oxygen ಇವತ್ತು ರಿಲೀಸ್ ಆಗ್ತಾ ಇತ್ತು.
ಹ್ಞೂ, ಆಗಿರಕ್ಕ.
ಸೊ ಇವಾಗ ಈ ಪ್ಲಾಸ್ಟಿಕ್ ರೀಪ್ರೋಸೆಸ್ ಪ್ರಾಡಕ್ಟ್ ಇಂದ ಆಕ್ಸಿಜನ್ ಇವತ್ತು ಆಗ್ತಾ ಇಲ್ಲ, ಸಿಗ್ತಾ ಇಲ್ಲ. ಸೊ ಹಂಗಾಗಿ ಇದು ನೋಡ್ರಿ original cotton.
Cotton.
Clear. So next ಮತ್ತೆ ಸೆಕೆಂಡ್ ಲೇಯರ್ ಅಲ್ಲಿ ಕೂಡ ನೀವು ನೋಡೋದಾದ್ರೆ ಇಲ್ಲಿನೂ ಕೂಡ ನಿಮಗೆ ಒರಿಜಿನಲ್ ಕಾಟನ್ ಇದೆ.
ಸ್ವಿಚ್ ಆಫ್ ಆಗುತ್ತೆ ಮೊಬೈಲು.
ಇದು ಕೂಡ ಟೂ ಲೇಯರ್ ಸಿಗುತ್ತೆ ನಿಮಗೆ ಇಲ್ಲಿ.
ಇನ್ನೂ ಅರ್ಧ ಗಂಟೆ ಆಯ್ತು.
ಓಕೆ,
ಏನು ಮಾಡೋದಪ್ಪ?
ಹ್ಞೂ
ನೀನು ನೆನ್ನೆ ಮೊನ್ನೆ ಹೇಳ್ಕೊಟ್ಟೆ.
clear. So complete active oxygen ಅನ್ನು ರಿಲೀಸ್ ಮಾಡ್ಲಿಕ್ಕೋಸ್ಕರ ಇದು ಕೂಡ ಇದೆ ನೋಡಿ.
ಹ್ಞೂ, ಏನು ಮಾಡೋಕ್ಕ? ಈಗ ಅದೇ ಗೊತ್ತಿಲ್ಲ.
ಇದರಲ್ಲಿ ನಿಮ್ಗೆ ಹೋಲ್ಸ್ ಕಾಣ್ತಾ ಇದೆಯಲ್ಲ, ಸೊ ಮತ್ತೆ
ಹೌದು,
ಬರ್ತೀನಿ,
ಇಲ್ಲಿನೂ ಕೂಡ ಒಂದು ಲೇಯರ್ ಇರುತ್ತೆ ನಿಮಗೆ. ಕ್ಲಿಯರ್.
ಆಯಿತು, ಬರ್ತೀನಿ ತಡಿ.
ಇದು ಕೂಡ ಕಾಟನ್.
ಕಾಟನ್.
ಕ್ಲಿಯರ್.
ಎಸ್.
ನೋಡಿ, ಇಷ್ಟು hundred and fifty M L ನೀರು ಹಾಕಿದ್ದೀವಿ. ಹಸಿ ಇದೆಯಲ್ಲ ನೋಡಿ,
ಇಲ್ಲ, ಅಷ್ಟೊಂದು ಒಂಚೂರು
ಡ್ರೈ ಇದೆಯಲ್ಲ. ಸೊ ನೋಡಿ, ಪಪಾಯ ಮತ್ತು ಬಾಳೆದಿಂಡಿನ ಜೆಲ್ಲನ್ನು, ಅಲೋವೆರಾ ಜೆಲ್ಲನ್ನು ಹಾಕಿ ಮಾಡಿರ್ತಕ್ಕಂಥದ್ದು. ಇದು ಕೂಡ ಜೆಲ್ಲು. ಸೊ ಇದಕ್ಕೆ ನಾನು ಏನು ಮಾಡ್ತೀನಿ, ಅಗೇನ್ ಮತ್ತೆ ನಾನು ಇದಕ್ಕೊಂದು ಐವತ್ತು ಎಮ್ ಎಲ್ ನೀರನ್ನು ಹಾಕ್ತೀನಿ.
ಕಾರಣ ಒಂಚೂರು
ಒಂಚೂರು ಹಿಂದಕ್ಕೆ ಬಾ.
ಐವತ್ತು ಎಮ್ ಎಲ್ ನೀರನ್ನು ಹಾಕ್ತೀನಿ. ಅಂದರೆ ಇದರ ಕೆಪಾಸಿಟಿ ಒಂದು pad two hundred M L ಅನ್ನು ಹಿಡಿಯುವಂಥ ಒಂದು ಕೆಪಾಸಿಟಿ.
ಇಲ್ಲಿ ಬರ್ರಿ, ಇಲ್ಲಿಗೆ ನೀವು ನೀವು ಅಲ್ಲಿ ಕೊಡಿ. ಇಲ್ಲಿ ಬರ್ರಿ, ಇಲ್ಲ
ಇದನ್ನು ನೋಡ್ಕೊಡ್ರಿ ಹೆಂಗೆ ವಾಟ್ರನ್ನು ಏನು ಅಬ್ಸರ್ವ್ ಮಾಡ್ತಾ ಇದೆ ಅಂತ.
ಇಲ್ಲಿ ಹೋಗ ನೀನು.
ಹ್ಞೂ
ಇಲ್ಲಿ ಬರೋಣ,
ಅವನು
ಇಲ್ಲಿ ಬರೋಣ.
ಅಬ್ಸರ್ವ್ ಆಗ್ತಾ ಇದ್ರೆ ವಾಟ್ರು
ಆಗ್ತಾಯಿದೆ ಆಗ್ತಾಯಿದೆ.
ಇಲ್ಲ, ಅಲ್ಲೇ ಕೂತ್ಕೊಳ್ಳಿ.
ಗ್ಲಾಸ್ ಚಿಕ್ಕದಾಯ್ತದ. ಓಕೆ, ಹಾಂ
ಹ್ಞೂ ಚೆನ್ನಾಗಿ ಹೀರ್ತಲ್ಲ, ಹೀರ್ತಿ ಅಲ್ಲ, ನೀರು
ಇರ್ತು ಇರ್ತು.
ಹಾಂ ಅಂದರೆ ಟೂ ಹಂಡ್ರೆಡ್ ಎಮ್ ಎಲ್ ನೀರನ್ನು ಇದು ಹೀರುವಂಥ ಕೆಪಾಸಿಟಿ
ಹೀರ್ತೈತಿ.
ಎಲ್ಲೊಂದು ಬಲ್ಲಿ ಹಾಲು
ಇರ್ತಕ್ಕಂಥದ್ದು. ಈ ಜೆಲ್ ಏನಿದೆ ನೋಡಿ, ಇದು ಕಂಪ್ಲೀಟ್ ಸ್ಟೆಮ್ ಜೆಲ್ ಅಂತ ಕರಿತೀವಿ.
ಹ್ಞೂ
ಸೊ ಇದನ್ನು ನಾವು ನ್ಯಾಚುರಲ್ ಆಗಿ ನೀವು ಇದನ್ನು ಸ್ಕ್ರಬ್ ಮಾಡಿದರೆ ತಿಂದ್ರೂ ಕೂಡ ಏನಾಗಲ್ಲ. ಅಲ್ಲಿ ನೋಡಿ,
ಹ್ಞೂ ಏನು ಹಾಕ್ಯಾರ ಅದ್ರೊಳಗೆ?
ಏನು ಕೆಮಿಕಲ್ ಇರಲ್ಲ ಸರ್, ತಿಂದ್ರೂ ಕೂಡ ಏನಾಗಲ್ಲ.
ಯಾವ ನೀರಿ
ಸೊ ಅಷ್ಟು ಒರಿಜಿನಲ್ ಇರ್ತಕ್ಕಂಥದ್ದು. ಜಸ್ಟ್ ಇಲ್ಲಿ ನೋಡಿ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಹೆಂಗಿರುತ್ತೆ ಅಂತ.
ಹರ್ಷ
ಹ್ಞೂ.
ಇದು ಏನು ಇದು ಇದನ್ನ ಏನು ಮಾಡಿದ್ರೆ ಪಪ್ಪಾಯ ಮತ್ತೆ
ಪಪ್ಪಾಯ ಮತ್ತು ಬಾಳೆನಾರು.
ಪಪ್ಪಾಯ ಮತ್ತು aloe vera gel ಅಂತ ಕರಿತೀವಿ ಇದರಲ್ಲಿ.
Aloe vera ಅಲೋವೆರಾ ಜೆಲ್ ಸೇರಿಸಿರ್ತಾರೆ ಒಳಗಡೆ.
ಹಾಂ ಹೌದು, ಕ್ಲಿಯರ್ ಸರ್.
ಏನು ನಿಂದು ಕಾಟ?
ನೋಡಿ, ಮತ್ತೊಂದು ಲೇಯರ್ ಇದರಲ್ಲಿ ಲಾಸ್ಟ್ ಲೇಯರ್ ಅನ್ನ ತೆಗಿಯೋಣ. Last two layers ಅನ್ನು.
ನೀನು ನೆನ್ನೆ ಮೊನ್ನೆ ಹೇಳಕ್ಕೇನಾಯ್ತು?
ಹ್ಞೂ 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 ಹ್ಞೂ
ಕ್ಲಿಯರ್ ಸರ್. ಹಾಂ, ಲಾಸ್ಟ್
ವೆಂಕಟ.
ನೀನು ಬೇಕು ಅಂದ್ರೆ ಇರ್ತಾರೆ ಕರೀತಾರೆ.
ಕ್ಲಾತ್.
ಓಕೆ, ಕೆಲವು ಪಾಯಿಂಟನ್ನು ಹೇಳಿ ಸರ್. ಇದ್ರದ್ದು ನಮ್ಮದು ಪೊಹೆದು ಇದನ್ನು ಮಾಡೋದ್ರಿಂದ ಹೆಣ್ಮಕ್ಳು.
ನೀನು ಎಲ್ಲ ಜಸ್ಟ್
ಸೊ ಇದನ್ನ ನಾವು ಈ ಪ್ಯಾಡ್ಸ್ ಅನ್ನ ಬಳಕೆ ಮಾಡೋದ್ರಿಂದ ಒಬ್ಬ ಲೇಡಿ ಪರ್ ಡೇ ಮಿನಿಮಮ್ ನಾಲ್ಕರಿಂದ ಐದು ಪ್ಯಾಡ್ ಅನ್ನ ಬಳಕೆ
ಹಾಂ ಹಾಂ
ಹುಡುಗಾಕು.
ಮಾಡಬೇಕು.
ಹಾಂ
ಸೊ ಇವತ್ತು ಒಂದು ಬಿಜಿ ಶೆಡ್ಯೂಲ್ ಅಲ್ಲಿ ಯಾರು ಕೂಡ ನಾಲ್ಕೈದು ಪ್ಯಾಡ್ ಅನ್ನ ಬಳಕೆ ಮಾಡಲ್ಲ.
ಹಾಂ
ಒಂದೇ ಪ್ಯಾಡ್ ಅನ್ನ ಹೋಲ್ ಡೇ ಯೂಸ್ ಮಾಡೋದ್ರಿಂದ ಈ ಒಂದು ಬ್ಲೀಡಿಂಗ್ ಕೆಪಾಸಿಟಿ ಕಡಿಮೆ ಇರುತ್ತೆ.
ಹ್ಞೂ
ಹಾಗಾಗಿ ಇವತ್ತು ಇಚ್ಚಿಂಗ್ಸ್ ಇರ್ಬೋದು, ವೆಜಿನಾ ಪ್ರಾಬ್ಲಮ್ಸ್ ಇರ್ಬೋದು, ವೈಟ್ ಡಿಸ್ಚಾರ್ಜ್ ಇರ್ಬೋದು, ಬ್ಲೀಡಿಂಗ್ ಸಮಸ್ಯೆ ಇರ್ಬೋದು, ಗರ್ಭಕೋಶದ ಸಮಸ್ಯೆ ಇರ್ಬೋದು,
ಹ್ಞೂ
ಪೇನ್
ಆಮೇಲೆ ಫೈಬ್ರಾಯ್ಡ್ಸ್ ಅಂತ ಕರಿತೀವಿ, ಗರ್ಭಕೋಶದಲ್ಲಿ ಹುಣ್ಣಾಗ್ತಕ್ಕಂಥದ್ದು,
ಹ್ಞೂ
P C O D
hormone imbalance, P C O D, P C O S ಸಮಸ್ಯೆ ಏನಿರುತ್ತೆ ಯಥೇಚ್ಛವಾಗಿ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನೆಲ್ಲದನ್ನು ಕೂಡ ತಡೆಗಟ್ಟಲಿಕ್ಕೋಸ್ಕರ ಈ ಪ್ಯಾಡ್ ಅನ್ನು ಫಹುವೆ ಇಂಡಿಯಾ ಮತ್ತೆ ಈ ಪ್ರಾಡಕ್ಟ್ ಅನ್ನ ಲಾಂಚ್ ಮಾಡಿರ್ತಕ್ಕಂಥದ್ದು ಹೆಣ್ಮಕ್ಳಿಗೆ, ನಮ್ಮ ತಾಯಂದ್ರಿಗೆ.
ಹ್ಞೂ ಹ್ಞೂ
ಸೊ ಇದನ್ನ ಬಳಕೆ ಮಾಡೋದ್ರಿಂದ ನೂರಕ್ಕೆ ನೂರು ಪರ್ಸೆಂಟ್ ನಿಮಗೆ P C O D, P C O S ಸಮಸ್ಯೆ ಇದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಇದರಿಂದ ಹೊರಗೆ ಬರ್ತೀರಾ. ಸೊ ಮತ್ತೆ ನಿಮ್ಮ ಗರ್ಭಕೋಶದಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಇದ್ರೂ ಕೂಡ ಈ ಒಂದು ನ್ಯಾನೋ ಟೆಕ್ನಾಲಜಿ ಚಿಪ್ ಏನಿದೆ ಅದನ್ನು ಕಂಪ್ಲೀಟ್ ನಿಮಗೆ ಏನು ಮಾಡುತ್ತೆ, ಹೀಲ್ ಮಾಡಿಬಿಟ್ಟು ಕ್ಲೀನ್ ಮಾಡ್ತಕ್ಕಂಥ ವ್ಯವಸ್ಥೆ ಈ ಒಂದು ಫಹುವೆ ಪ್ಯಾಡಲ್ಲಿ ಇದೆ. Thank you, thank you so much sir.
ಅದದು ಇಲ್ಲ,
ಹ್ಞೂ ಜಸ್ಟ್ ನೋಡಿ, ಟೂ ಹಂಡ್ರೆಡ್ ಎಮ್ ಎಲ್ ನೀರು ಹಾಕಿದ್ದೀವಿ ನಾವು ಆಲ್ರೆಡಿ, ಆದ್ರೂ ಕೂಡ ಇದು ಅಬ್ಸರ್ವ್ ಮಾಡಿದೆ.
ಎಸ್,
ಅದನ್ನು ಹಿಂಡಿದ್ರೆ ನೀರು ಬರಲ್ಲ,
ಕ್ಲಿಯರ್
Yes sir.
ನೀರು ಬರಲ್ವ ಅದರಲ್ಲಿ?
ಬರಲ್ಲ ಸರ್, ಜೆಲ್ಲ ಇರುತ್ತೆ.
ಜೆಲ್ ಬೀಳ್ತದೆ.
ಹ್ಞೂ, ಜೆಲ್ಲೇ ಬರುತ್ತೆ.
ಜೆಲ್ಲೇ ಬೀಳುತ್ತೆ.
Thank you sir.
Thank you so much.
ಎಲ್ಲ ಥರ ಇದು
ಎಷ್ಟು sir ಇದು?
Thank you so much sir.
ಎಷ್ಟು ಪ್ಯಾಡ್ ಇರುತ್ತೆ ಇದರಲ್ಲಿ?
ಒಂದು ಒಂದು ಎಷ್ಟು ಸರ್ ಇದು?
ಎಷ್ಟು ಸೀಟ್ ಇರುತ್ತೆ sir?
Sir, ಇದು ಇದರಲ್ಲಿ ಅದೊಂದು ಕಾಸ್ಟ್ ಹೇಳ್ಬಿಟ್ಟೆ, two forty rupees M R P ಇದೆ ಇದ್ರ ಕಾಸ್ಟ್ ಬಂದ್ಬಿಟ್ಟು.
Hello ready sir.
ಇಲ್ಲಿ ಒಂದು ಕೆ ವೈ
ಹಾಂ,
ಹಾಂ,
ಸಿ ಮಾಡ್ಕೊಳ್ಳೋದ್ರಿಂದ ಟೂ ಹಂಡ್ರೆಡ್ ರುಪೀಸಿಗೆ ನಿಮ್ಗೆ ಒಂದು ಪೀಸ್ ಬರುತ್ತೆ, ಒಂದು ಪ್ಯಾಡ್ ಪ್ಯಾಕ್ ಬರುತ್ತೆ. ಅದರಲ್ಲಿ ಏಯ್ಟ್ ಪ್ಯಾಡ್ಸ್ ಇರುತ್ತೆ ನಿಮಗೆ, Eight pads ಬರುತ್ತೆ.
Eight pads.
ಇದು ಕಂಪನಿಯಲ್ಲಿ ಒಂದು ಆಫರ್ ಕೂಡ ಇದೆ, ಒಂದು ವರ್ಕ್ ಮಾಡೋಂಥವ್ರಿಗೆ ಬ್ರಾಂಚ್ ಅಂಡ್ ಎಬೋ ನೀವು ಇದನ್ನು ಬೈ ಮಾಡೋದ್ರಿಂದ ಹಂಡ್ರೆಡ್ ರುಪೀಸಿಗೆ ಏಯ್ಟ್ ಪ್ಯಾಡ್ ಸಿಗುತ್ತೆ ಸರ್ ನಿಮಗೆ.
ಇದೊಂದು ಪ್ಯಾಕೆಟು.
ಹೌದು ಸರ್,
ಟೂ ಹಂಡ್ರೆಡ್ಗೆ ಇರೋದು ಹಂಡ್ರೆಡ್ ರುಪೀಸ್ಗೆ.
ಎಸ್.
ಹ್ಞೂ.
ಇದ್ರ ಬಗ್ಗೆ ಹೇಳಿ ಸರ್ ಒಂಚೂರು.
Thank you sir.
ನಾವು.
ಈಗ ನೋಡಿ ಸರ್.